ನಮಸ್ಕಾರ ಎಲ್ರಿಗೂ. ಇನ್ನು ನಾಳೆ ಇನ್ನು ಮುಗೀತು. ಇವಾಗ ಎಂಟು ಗಂಟೆ ಕರೆಕ್ಟಾಗಿ ಹೊರಡಬೇಕು. ತೋರಿಸ್ಬಿಡ್ತೀನಿ, ನೋಡ್ಬಿಡ್ರಿ. ಎಂಟು ಗಂಟೆ ಎಂಟು ಗಂಟೆಗೆ ಹೊರಡಬೇಕು ಅಂತ ಎಲ್ಲ ಬ್ಯಾಗ್ನ ರೆಡಿ ಮಾಡಿ, ಬ್ಯಾಗ್ ಇಲ್ಲೊಂದು ಬ್ಯಾಗು ಇಲ್ಲೊಂದು ಬ್ಯಾಗು, ಇಲ್ಲಿ ಬಟ್ಟೆ ಎಲ್ಲ ಒಣಗಿಸ್ಕೊಂಡು ಟೂತ್ ಬ್ರಷು ಎಲ್ಲ ಇಟ್ಕೊಂಡು ರೆಡಿ ಆಗಬೇಕಾದ್ರೆ ಲಾಸ್ಟ್ ಮಿನಿಟ್ಗೆ ಒಬ್ಬ ಕೈ ಕೊಟ್ಟಿದ್ದಾನೆ ನಮ್ಮ ಗ್ರೂಪಿಂದ. ಹೆಂಗೆ ಅಂದರೆ ಇವಾಗ ತದ್ಕಕ್ಕೆ ಹೋಗ್ತಾ ಇದೀವಿ. ಅಲ್ಲೇನೋ ಇನ್ವೆಸ್ಟಿಗೇಷನ್ ನಡೆಸಿದ್ರೆ ಅವನು ಬರ್ತಾನಂತೆ. ಏನಕ್ಕೆ ಕ್ಯಾನ್ಸಲ್ ಮಾಡಿದ್ದಾನೆ ಅಂತ ಗೊತ್ತಿಲ್ಲ. ಅದಕ್ಕೆ ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಅವನನ್ನು ಒಪ್ಸೋಕೆ ಕರ್ಕೊಂಡ್ ಬರ್ತಾ ಇದ್ವಿ. ಈಗ ಎಲ್ಲ ಥರನೂ ಎಲ್ಲರಿಗೂ ಇಶ್ಯೂಸ್ ಬರ್ತಾ ಇದೆ. ನೋಡೋಣ ಎಲ್ಲಿವರೆಗೂ ಯಾರ್ಯಾರು ಬರ್ತಾರೆ ಅಂತ ನೋಡ್ತೀನಿ ಟ್ರಿಪ್ಗೆ. ಹಲೋ, ನಾವು ಊರಿಗೆ ಹೊರಟಿದ್ದೀವಿ. ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾರೆ ಬಾಯ್ಸು. ಏನು ವ್ಲಾಗ್ ಮಾಡೋಕೆ ಆಗ್ತಾ ಇಲ್ಲ. ಇಯರ್ಫೋನ್ಸ್ ಹಾಕೋತೀನಿ ಇವಾಗ. ಹೋಗ್ತಾ ಹೋಗ್ತಾ ಇಯರ್ಫೋನ್ಸ್ಗಳು ಹಾಕೋಬೇಕು. ಕೇಳಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಮಾತ್ರ ಇದ್ರಷ್ಟು ಎಕ್ಸ್ಪೀರಿಯನ್ಸ್ ಇನ್ ಎಲ್ಲೂ ಇಲ್ಲ. ಒಳ್ಳೆ ಮಜಾ ಮಾತ್ರ. ಬೆಳಿಗ್ಗೆ ಹೊತ್ತು ಬೈಕ್ ರೈಡ್ ಹೋಗ್ತಾ ಇದೀವಿ ಅಂದ್ರೆ. ಹಲೋ ಯಪ್ಪ, ಈಗ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ಬಿಟ್ಟಿರ್ತಾರೆ ಮೋಸ್ಟ್ಲಿ. ತುಂಬ ಲೇಟ್ ಆಗೋಯ್ತು ಹೊರಡೋದು. ನನ್ನ ಇಯರ್ಫೋನ್ಸ್ ಬೇರೆ ಹಾಕೊಂಡಿರ್ಲಿಲ್ಲ, ಹೆಂಗ್ ಆಡಿಯೋ ರೆಕಾರ್ಡ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಊರಿಗೆ ಹೋಗೋಕ್ಕೆಲ್ಲ ಅದು ಬೈಕಲ್ಲೇ ಹೋಗ್ಬೇಕು ಅಂತ ಹೇಳಿದ್ರೆ ಸಖತ್ ಕ್ರೇಜ್ ಇದೆ. ಎಷ್ಟು ಜನ ಹೋಗ್ತಾರೆ, ಹೋಗ್ಲೇಬೇಕು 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 ಊರಿಗೆ ಅಂತ ಅನ್ಕೊಂಡು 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 ಬೈಕಲ್ಲೇ ಹೋಗ್ಬೇಕು, ಇಲ್ಲಿಂದಾನೇ ಹೋಗ್ಬೇಕು ಅಂತ ಅನ್ಕೊಂಡು ಫೈನಲಿ ಬಂದೇ ಬಿಡ್ದು ಆ ದಿನ ಹೋಗೋ ದಿನಾನೇ. ಎಲ್ಲ ಪ್ರಿಪ್ರೇಷನ್ನೇ ತುಂಬ ಕಷ್ಟ. ಯಾಕಂದರೆ ಬೈಕ್ ಇದು ರೋಪ್ ಕಟ್ಟೋದು ಒಂದು ಸ್ವಲ್ಪ ಟೈಮ್ ಆಯಿತು, ಹಿಂದೆ ಕಡೆ ಕಟ್ಟೋದು ಒಂದು ಸ್ವಲ್ಪ ಟೈಮ್ ಆಯಿತು. ಎಷ್ಟೇ ಟ್ರೈ ಮಾಡಿದ್ರು ಹಗ್ಗನೇ ಕೂತ್ಕೋತಿಲ್ಲ. ಏನೋ ನಂದು ಇಶ್ಯೂ ಬಂದ್ಬಿಟ್ಟಿತ್ತು. ನಮ್ಮ ಫ್ರೆಂಡ್ಸ್ದು ಹಾಕ್ಬೇಕಾಗಿತ್ತು ಹಗ್ಗ, ಸ್ವಲ್ಪ ಲೇಟ್ ಆಗೋಯ್ತು ಹೊರಡೋದು. ಇಲ್ಲಿ ನೋಡಿ, ಹಂಪು ಬಂದರೆ ಗೊತ್ತೇ ಆಗಲ್ಲ ರಾತ್ರಿ ಹೊತ್ತು. ರೆಡಿ ಆಗೋದು ಹೊರಡೋದು ಇದೇ ಒಂಥರ ಕ್ರೇಜು.
ತುಂಬ ವೈಬ್ರೇಷನ್ ಇದೆ ರೋಡಲ್ಲಿ. ಸೊ ಕ್ಯಾಮ್ರಾ ಸ್ವಲ್ಪ ವೈಬ್ರೇಟ್ ಆಗ್ತಿರ್ಬೋದು, ನಂದು ಹೋಲ್ಡರು ಸರಿ ಇಲ್ಲ ಕ್ಯಾಮ್ರಾದು. ಸೊ ಮೈಂಡ್ ಮಾಡಬೇಡಿ. ಆದರೆ ಇವಾಗ ನನ್ನ ಫ್ರೆಂಡ್ಸು ಹೋಗಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಕಾಯ್ತಾರೆ ಅಂದ್ಕೊಂಡೆ. ನಾನು ಇಯರ್ಫೋನ್ಸ್ ಬೇರೆ ಹಾಕೊಂಡಿರಲಿಲ್ಲ. ಲೈಫ್ನಲ್ಲಿ ಹಿಂಗೆ ರೈಡ್ ಹೋಗೋದು ಒಂಥರ ಒಂದು ಒಂದು ಟೈಪ್ ಆಫ್ ಎಕ್ಸ್ಪೀರಿಯನ್ಸು. ನಿಜವಾಗ್ಲೂ ಮೆಂಟಲ್ ಪೀಸ್ ಸಿಗುತ್ತೆ. ಅದರಲ್ಲೂ ನೀವು ತುಂಬ ಟೆನ್ಷನಲ್ಲಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ನಿಮಗೆ ತುಂಬ ಮೈಂಡ್ ಪೀಸು. ಚಳಿ ಇದೆ, ಸ್ವೆಟರ್ ಎಲ್ಲ ಹಾಕೊಂಡಿದ್ದೀವಿ. ಉಫ್, ಬೆಂಗಳೂರು ಅಂದರೆ ಬೆಳಗಿನ ಹೊತ್ತು ಗಾಡಿ ಓಡಿಸೋದು ಬೆಂಗಳೂರಲ್ಲಿ ಮಜಾನೋ ಮಜಾ ರೀ. ಬೆಂಗಳೂರಿಂದ ಊರಿಗೆ ತುಂಬ ಸತಿ ಹೋಗಿದ್ದೀನಿ, ಆದರೆ ಬೆಳಗ್ಗೆ ಹೋಗೋ ಮಜಾ, ಬೆಳಗ್ಗೆ ಬೆಳಗ್ಗೆ ಬೈಕ್ ಓಡಿಸ್ಕೊಂಡು ಹೋಗೋ ಮಜಾ ಇನ್ಯಾವುದ್ರಲ್ಲೂ ಇಲ್ಲ. ಸೊ ನೋಡೋಣ, ಇಲ್ಲೇ ಕಾಯ್ತಾ ಇದ್ದಾರೆ. ಓ, ನಮ್ಮ ಹುಡುಗರು ಅಲ್ಲೇ ಕಾಯ್ತಾ ಇದ್ರು, ಬರ್ತಾವ್ರೆ, ಈಗ ಬರ್ತಾ ಇದಾರೆ. ಬೈತಾರೆ, ಹಂಡ್ರೆಡ್ ಪರ್ಸೆಂಟ್ ಬೈತಾರೆ ನನಗೆ. ರೋಡ್ ಅಂತೂ ಒಂದೊಂದು ಕಡೆ ಇಂಟೀರಿಯರ್ಸಲ್ಲೇ ರೋಡ್ ಚೆನ್ನಾಗಿಲ್ಲ, ಫುಲ್ಲು ವೈಬ್ರೇಷನ್ಗೆ ಅರ್ಧ ನಂದು ಫೋನು ಎಲ್ಲ ಬೆಂಡ್ ಬೆಂಡ್ ಆಗಿ ಕೆಳಗೆ ಬರ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಹಾಕೊಂಡು ಉಗಿತಾವ್ರೆ ನನಗೆ, ಯಾಕೆ ಲೇಟಾಗಿ ಬರ್ತಿದ್ಯಾ ಅಂತ. ಸ್ವಲ್ಪ ನಾನು ಪೇಸ್ ಪಿಕ್ ಮಾಡಬೇಕು. ಈ ಮೊಬೈಲ್ ಹೋಲ್ಡ್ರಿಂದ ಅರ್ಧ ಹಾಳಾಗೋಯ್ತು ನಂದು ಕತೆ. ಆ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಒಬ್ಬೊಬ್ರು ಒಂದೊಂದು ಥರ. ಗ್ರೂಪಲ್ಲಿ ಹೋಗ್ಬೇಕಾದ್ರೆ ತುಂಬ ಬೈಕಲ್ಲಿ ತುಂಬ ಸೇಫ್ಟಿ ಅನ್ಸುತ್ತೆ. ಗ್ರೂಪಲ್ಲಿ ಹೋದ್ರೆ ಒಬ್ಬೊಬ್ಬರೇ ಹೋದ್ರೆ ಸೇಫ್ಟಿ ಅನ್ಸುತ್ತೆ, ಆದರೆ ರಾತ್ರಿ ಹೊತ್ತು ಹೊರಡಬಾರ್ದು ಅಷ್ಟೇ, ಅದೊಂದೇ ಇರೋದು. ಬೆಳಿಗ್ಗೆ ಹೊತ್ತು ಏನು ಅನ್ಸಲ್ಲ ಸೋಲೋ ರೈಡಿಂಗು, ಆದರೆ ಸ್ವಲ್ಪ ಮಿಡ್ ನೈಟು ತುಂಬ ಬೆಳಗಿನ ಜಾವ ಎಲ್ಲ ಇದ್ದರೆ ಗ್ರೂಪಲ್ಲಿ ಹೋಗೋದು ಒಳ್ಳೇದು. ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರೆ ಒಳ್ಳೇದು ಹೋಗೋದು. ಬೈಕ್ನ ಚೆನ್ನಾಗಿ ಚೆಕ್ ಮಾಡ್ಕೊಂಡಿರ್ಬೇಕು ಹೊರಡೋಕ್ಕೂ ಮುಂಚೆ ಮಾತ್ರ.
ಏಯ್ಟಿ ಕಿಲೋಮೀಟರ್ಸ್ ಬಂದಿದ್ವಿ.
ಹಾಂ,
ಏಯ್ಟಿ
ಬಂದ್ವಾ? ಅಷ್ಟು ಬೇಗ ಏಯ್ಟಿ ಆಗೋಯ್ತಾ?
ಒನ್ ಫೋರ್ ಜೀರೋ ತ್ರೀ ಇತ್ತು ಇವ್ರು ನಿಮ್ಮ ಮನೆಯಿಂದ.
ನಂದಲ್ಲಿ ಕರೆಕ್ಟ್ ಆಗಿದೆ. ನಂದು ಇದರಿಂದ ಆಗಿದೆ, ಪೆಟ್ರೋಲ್ ಬಂಕಿಂದ.
ಹಾಂ, ನಾನು ಇವ್ರ ಮನೆ ಬಿಟ್ಟಾಗಿಂದ ನಾನು ನೋಡಿದ್ದು ಒನ್ ಫೋರ್ ಜೀರೋ ತ್ರೀ.
ಹಂಗೆಲ್ಲ ಮಾಡಬೇಡ.
ಗಾಡಿ ಅದು ಯಾರು ತೆಗಿಯಲ್ಲ ನೋಡ ಹಂಗೆ.
ಊರಲ್ಲಿ ಎರಡು ಗಾಡಿ ಇಲ್ಲ. ಎಸ್ ಡಿ ಒಂದಿದೆ, ಟ್ರಯಂಫ್ ಒಂದಿತ್ತು.
ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ತುಂಬ ಅಂದರೆ ತುಂಬ ಸುಸ್ತಾಗೋಗ್ಬಿಟ್ಟಿತ್ತು. ಇಲ್ಲ, ಅವ್ರು ಮಾಡ್ತಿರ್ತಾರಂತೆ, ನಾವು ಪ್ಯಾಕ್ ಮಾಡ್ಕೊಬರ್ರಿ ಅಂದ್ರು.
ಇನ್ನೂ ಸ್ವಲ್ಪ ಈ ಕಡೆ ಬರಲಿ ಅಂತ.
ಈಗ ಹೇಳ್ಕೊ, ಹೆಂಗ್ ಬೇಕಂದ್ರೂ ಅಡ್ಜಸ್ಟ್ ಮಾಡ್ಕೊ. ಇವಾಗ ಈ ಸೈಡ್ದೇ ಕಷ್ಟ ಇರೋದು, ಎಲ್ಲಾದ್ರೂ ಒಂದು ಅದು ಕರೆಕ್ಟ್ ಆಗುತ್ತೆ. ಇದೊಂದೇ ಈ ಕವರ್, ಔಟರ್ ಕವರಿಂಗ್ ಒಂದೇ ಲೂಸ್ ಲೂಸ್ ಆಗ್ತಾ ಇರೋದು ನಿಮ್ಮ ಬ್ಯಾಗ್ ಅಲ್ಲಾಡ್ತಿಲ್ಲ. ಈ ಥರ ಒಂದು ಇದು ಸಿಕ್ಬಿಟ್ರೆ ಹಂಗೆ ಕುತ್ಕೊಬಿಡು ಅಷ್ಟೇ, ಅಲ್ಲಾಡೋದು ಬಿಡ. ಹಾಯ್ ಅಂತ ಹೇಳು.
ಹಾಯ್. ನಾನು ಹೇಳ್ತಿರ್ಲಿಲ್ಲ, ಇವನೇ ಫೋರ್ಸ್ ಮಾಡಿ.
ಇನ್ನೂ ಆಗಿಲ್ವೇನೋ ಅನಿರುದ್ಧ್?
ಸಬ್ಸ್ಕ್ರೈಬರ್ಸ್ ಇದಾರಾ ನಿಮಗೆ? ನಂದನ್, ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ?
ಏಯ್ ಸುಮ್ಮನೆ ಇರೋ, ಆ ಕ್ವಶನ್ ಎಲ್ಲ ಕೇಳ್ಬಾರ್ದು, ಇದನ್ನ ಎಡಿಟ್ ಮಾಡ್ಬಿಡ್ತೀನಿ.
ಎಲ್ರಿಗೂ ಶುರು ಆಗ್ಬೇಕಾದ್ರೆ ಒಂದು ಎರಡು ಅಂತಾನೆ ಶುರು ಆಗೋದು.
ಏ ಕಡಿಮೆ ಕಣ ನಂದು, ಫುಲ್ ಕಡಿಮೆ.
ಒಂದಿದಾರ, ಒಬ್ರಿದಾರ?
ಬೆಂಡಾಯ್ತು, ಬೆಂಡಾಯ್ತು ನಿಜ. ಇಲ್ಲಿ ನೋಡಿ, ಇಲ್ಲಿ ಸ್ಕ್ರ್ಯಾಚ್ ಆಗಿದೆ.
ನೀನ್ ಬೆರಳು ತೆಗೆದಿದ್ದಕ್ಕೆ
ಬೆರಳಲ್ಲ, ಹ್ಯಾಂಡಲ್. ಕೈ ಮುಕ್ಕೊಳಲ್ವಾ? ಜನರು ನೋಡ್ತಾ ಇದಾರೆ. ತಿರ್ಗಾ ಕೈ ಮುಕ್ಕೊಳಲ್ವಾ? ಹಿಂಗೆ ಮಾಡಿದ್ರೆ ನಾನು ಮಾತಾಡೋದೇನೂ ಕೇಳಿಸಲ್ಲ. ನನ್ನ ಗಾಡೀಲಿ fuel injector, fuel indicator, sorry fuel indicator wrong wrong ಆಗಿ ತೋರಿಸ್ತಾ ಇದೆ. ಫುಲ್ ಟ್ಯಾಂಕ್ ಇಲ್ಲ ಅಂದರೂ ಫುಲ್ ಟ್ಯಾಂಕ್ ಅಂತ ತೋರ್ಸೋಕೆ ಸ್ಟಾರ್ಟ್ ಮಾಡಿದೆ. ನಡಿ ಸಾಕು, ಡೆಕೋರೇಷನ್ ಮಾಡ್ತಿದ್ಯಾ?
ಎಲ್ಲಿಗಪ್ಪ ಇವಾಗ?
ಆಯ್ತಾ?
ಇಲ್ಲ
ಇಲ್ಲ, ಗಟ್ಟಿಗಿದೆ ಗಟ್ಟಿಗಿದೆ.
ನೋಡ್ಬಿಡ ಒಂದ್ಸತಿ.
ಕ್ರೇಜಿ. ಸ್ಟ್ಯಾಂಡ್ ಸೈಡ್ ಸ್ಟ್ಯಾಂಡ್ ತೆಗ್ದಿಲ್ಲ ನಾನು. ಫಸ್ಟ್ ಡೇ ಒನ್ನಿಂದಾನು ಅದನ್ನು ಮರಿತಾ ಇದ್ದೀನಿ. ಇವಾಗ ಉಡುಪಿ ಸೈಡ್ ಹೊರಟಿದ್ದೀವಿ. ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿತ್ತು ನಿನ್ನೆ. ಏನು ಅಂದರೆ ಏನು ರೆಕಾರ್ಡೇ ಮಾಡೋಕ್ಕಾಗ್ತಾ ಇರಲಿಲ್ಲ. ನಂದು ಮೊಬೈಲ್ ಹೋಲ್ಡ್ರ್ ಬ್ರೇಕ್ ಆಗಿ ಅದೇನು ರೆಕಾರ್ಡ್ ಆಗಿದೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಫಸ್ಟ್ ಟೈಮ್ ರೆಕಾರ್ಡ್ ಮಾಡ್ತಿರೋದ್ರಿಂದ ಹೆಲ್ಮೆಟ್ ಮೌಂಟ್ ಹಾಕೊಂಡು ಈ ಕ್ಯಾಮ್ರಾ ಹಿಡ್ಕೊಂಡು ಪರವಾಗಿಲ್ಲ, ಅರ್ಥ ಆಗ್ತಾ ಇದೆ ಹೆಂಗೆ ರೆಕಾರ್ಡ್ ಮಾಡಬೇಕು ಎತ್ತ. ಇದರಲ್ಲಿ ವಾಯ್ಸ್ ರೆಕಾರ್ಡಿಂಗ್ ಇಲ್ಲ ಆಗಲ್ಲ ಅಂದ್ಕೊಂಡಿದ್ದೆ, ವಾಯ್ಸ್ ರೆಕಾರ್ಡಿಂಗ್ ಆಗ್ತಾ ಇದೆ ಈ ಕ್ಯಾಮ್ರಾದಲ್ಲಿ. ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಪ್ಲೇಸು. ಸಾಗರ ಶಿವಮೊಗ್ಗ ರೋಡು ತುಂಬ ಎಂಜಾಯ್ಮೆಂಟು ಮಾತ್ರ ಓಡ್ಸೋಕ್ಕೆ. ಸಾಗರ ಶಿವ ಶಿವಮೊಗ್ಗ ಹೊನ್ನಾವರ ರೋಡ್ಗಳು ಮಾತ್ರ ಮಾತಾಡೋಂಗೆ ಇಲ್ಲ. ಲಾಸ್ಟ್ ಟೈಮ್ ಹೋಗಿದ್ವಿ, ಲಾಸ್ಟ್ ಟೈಮ್ ಹೋದಾಗ ತುಂಬ ಚೆನ್ನಾಗಿತ್ತು. ಈಗ ಸ್ವಲ್ಪ ನಮ್ಮ ಮನೆ ಕಡೆಗೆ ಹೋಗ್ತಾ ಇದ್ದೀವಿ, ನಮ್ಮ ಊರಲ್ಲಿರೋ ಮನೆ ಕಡೆಗೆ. ಒಬ್ಬೊಬ್ಬರು ಬರ್ತಾರೆ ರೋಡಲ್ಲಿ, ಹೆಂಗೆ ಅಂದರೆ ಎಲ್ಲ ಬಾಯಿಗೆ ಬಂದ್ಬಿಡ್ಬೇಕು. ಮಿಸ್ ಆದರೆ ಬ್ರೇಕ್ ಹಿಡಿಯೋದು ಯಾವಾಗ ಏನು ಕೈ ಕೊಡುತ್ತೆ ಅಂತ ಗೊತ್ತಾಗಲ್ಲ. ಟೈಮ್ ಚೆನ್ನಾಗಿಲ್ಲ ಅಂದರೆ ಹೋಗೋದೆ ಟಿಕೆಟ್ ಇಸ್ಕೊಂಡು. ನಮ್ಮ ಗ್ರೂಪಲ್ಲಿ ನಿಧಾನಕ್ಕೆ ಓಡ್ತಿಲ್ಲ ಅಂದರೆ ನನ್ನ ಕೈಯಲ್ಲಿ ತುಂಬ ಬೈಸ್ಕೋತಾರೆ. ಸೊ ಆ ಭಯದಿಂದ ಬರ್ತಾರೆ ಇಬ್ಬರು, ಓಡ್ಸಲ್ಲ, ಸ್ಪೀಡಾಗೆಲ್ಲ ಹೋಗಂಗಿಲ್ಲ. ನನ್ನ ಜೊತೆ ಇದ್ದಾಗ ಸ್ಪೀಡಾಗಿ ಹೋಗಂಗಿಲ್ಲ. ಇದೇ ನೋಡೋ ಹಳೆ ಬಸ್ ಸ್ಟ್ಯಾಂಡು. ಗಾಡಿ ಓಡಿಸ್ಬೇಕಾದ್ರೆ ಸೀಟ್ಗಳು ಚೆನ್ನಾಗಿರ್ಬೇಕು, ಇಲ್ಲಾಂದರೆ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. Back back pain, bottom pain set ಆಗೋದಿಲ್ಲ. ಕಾರಲ್ಲಿ ಓಡಾಡಿ ಓಡಾಡಿ ಬೈಕ್ ಅಂದರೆ, ಕಾರಂತಾನೂ ಅಲ್ಲ, ಬಸ್ಸಲ್ಲಿ ಓಡಾಡ್ದವ್ರಿಗೂ ಸ್ವಲ್ಪ ಕೋರ್ ಸ್ಟ್ರೆಂತು ಚೆನ್ನಾಗಿಲ್ಲ ಅಂದರೆ ನಿಮ್ಮದ್ರಲ್ಲಿ ಕಷ್ಟ ಆಗುತ್ತೆ ಬೈಕ್ ಓಡಿಸೋದು. ಸಿಟಪ್ಸ್ ಮಾಡೋದು, ಎಷ್ಟು ಬ್ಯಾಕ್ ವರ್ಕೌಟ್ ಮಾಡ್ತೀವೋ ಅಷ್ಟು ಹೆಲ್ಪ್ ಆಗುತ್ತೆ ರೈಡಿಂಗಿಗೆ, ಅದಂತೂ ಗ್ಯಾರಂಟಿ.
ಮುಂದೆ ಒಂದು ಕಡೆ ಲೆಫ್ಟು ಲೆಫ್ಟ್ ತಗೋಬೇಕು. ಫ್ರೆಂಡ್ಸ್ ಜೊತೆ ಬಂದರೆ ಮಜಾನೇ ಬೇರೆ. ಏನೋ ಒಂದು ರೇಗಿಸ್ಕೊಂಡು ಏನೋ ಒಂದು ಹೇಳ್ಕೊಂಡು ರೇಗಿಸ್ತಾನೇ ಇರ್ಬೋದು. ಅವ್ರನ್ನ ಇರಿಟೇಟ್ ಮಾಡೋದ್ರಲ್ಲೇ ಬೇರೆ ಏನೋ ಮಜಾ ಸಿಗುತ್ತೆ. ಈ ರೋಡ್ಗಳಲ್ಲಿ ಎಷ್ಟು ಸತಿ ಬೇಕಂದ್ರೂ ನಾನು ಬೈಕ್ ಓಡಿಸ್ತೀನಿ. ಅಷ್ಟು ನನಗೆ ಏನೋ ಸಾ ಬೆಂಗಳೂರಿಂದ ಸಾಗರಕ್ಕೆ ಬರೋದು ತುಂಬ ಅಂದರೆ ತುಂಬ ಇಷ್ಟ ಆಗೋ ಥರ ಆಗ್ಬಿಟ್ಟಿದೆ. ಹಿಂದೆ ಹೋಯ್ತಾ ವಿಡಿಯೋಗೋಸ್ಕರ ಆಫ್ ಮಾಡಿದೆ ಅಂತ ಹೇಳು.
ಓ, ನನ್ನ ಗಾಡಿ ಇಷ್ಟೊಂದು ಬರ್ತಿದೆ.
ಈಗ ನಾವು ಉಡುಪಿ ಕಡೆಗೆ, ಇಕ್ಕೇರಿ ಕಡೆಗೆ ಹೋಗ್ತಾ ಇದ್ದೀವಿ. ಈ ಗಾಡಿ ಸೀಟ್ನ ಒಂದು ಸ್ವಲ್ಪ ಚೆನ್ನಾಗಿ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಸೀಟಿಂದ ಶೋಲ್ಡರ್ ಪೇನ್ ಬಂದಂಗೆ ಅನ್ನಿಸ್ತಾ ಇದೆ. ಇದು ಇಕ್ಕೇರಿ ರೋಡು. ಗಾಡಿನ ಸಿಕ್ಸ್ಟಿ ಮತ್ತು ಏಯ್ಟಿಲಿ ಇಟ್ಕೊಂಡ್ರೆ ಏನು ತೊಂದರೆ ಆಗಲ್ಲ ರೈಡಿಂಗ್ಗೆ. ಹುಚ್ಚು ಹುಚ್ಚಂಗೆ ಓಡಿಸಿ ಸಿಕ್ಕಾಪಟ್ಟೆ ಫಾಸ್ಟಾಗಿ ಓಡಿಸೋದು ಹಂಗೆಲ್ಲ ಮಾಡಿದ್ರೆ ಆಬ್ವಿಯಸ್ಲಿ ಸ್ಟ್ರೆಸ್ ಆಗೇ ಆಗುತ್ತೆ. ಸ್ಟ್ರೆಸ್ ಆದರೆ ಸುಸ್ತಾಗುತ್ತೆ. ಈ ಜಿ ಟಿ ಸಿಕ್ಸ್ ಫಿಫ್ಟಿ ಅಥವಾ ಸ್ಪೋರ್ಟ್ಸ್ ಬೈಕ್ ಟೂರರು ಇದರಲ್ಲೆಲ್ಲ ಹೆಂಗಪ್ಪ ಹೋಗ್ತಾರೆ ಅಂತ ಅನ್ಕೋತಾ ಇದ್ದೆ ನಾನು ಮುಂಚೆ. ಆದರೆ ಈಗ ಓಡಿಸ್ತಾ ಓಡಿಸ್ತಾ ಅನ್ನಿಸ್ತಾ ಇದೆ, ಗೊತ್ತಾಗ್ತಾ ಇದೆ ಆ್ಯಕ್ಚುಲಿ. ಅದು ನೀವು ಸಿಕ್ಸ್ಟಿ ಅಥವಾ ಏಯ್ಟಿಲಿ ಇಟ್ಕೊಂಡ್ರೆ ಗಾಡಿನ ಏನು ಅಂದರೆ ಏನೂ ತೊಂದರೆ ಆಗಲ್ಲ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೊಡಿಯೋದು, ಸ್ಲೋ ಆಗಿ ಹೋಗೋದು ಸಡನ್ನಾಗಿ, ಹಂಗೆ ಮಾಡಿದ್ರೆ ತುಂಬ ಸ್ಟ್ರೆಸ್ ಆಗುತ್ತೆ. ಈವನ್ ಲಾಂಗ್ ಡ್ರೈವ್ ಕೂಡ ಒಂದು ಟೈಪ್ ಆಫ್ ಸ್ಕಿಲ್ಲು. ನಿಧಾನಕ್ಕೆ ಒಂದು ಚೂರು ಚೂರು ದೂರ, ಒಂದು ಸ್ವಲ್ಪ ದೂರ ಸ್ವಲ್ಪ ದೂರ ಇನ್ಕ್ರೀಸ್ ಮಾಡಿ ಮಾಡಿ ಆಮೇಲೆ ಆಮೇಲೆ ಹೋಗ್ಬೇಕು. ಆಮೇಲೆ ನಿಮಗೆ ಆ್ಯಕ್ಚುಲಿ ತುಂಬ ಲಾಂಗ್ ಅವರ್ಸ್ ಹೊಡಿಯೋಕ್ಕೆ ಇದಾಗೋದು.
ಸಡನ್ನಾಗಿ ಒಂದೇ ಸತಿಗೆ ದೂರ ನಾನ್ನೂರು ಐನೂರು ಕಿಲೋಮೀಟ್ರು ಸಾವಿರ ಕಿಲೋಮೀಟ್ರ್ ಹೊಡಿತೀನಿ ಒಂದೇ ದಿನದಲ್ಲಿ ಅಂದರೆ ಅವೆಲ್ಲ ಆಗೋದಿಲ್ಲ. ಏನು ಇಕ್ಕೇರಿ ರೋಡು ಅಂತೀರಾ? ಓ, ಈಗ ಸಿಗಂದೂರ್ಗೆ ಹೋಗ್ಬೇಕಾ ಇಕ್ಕೇರಿಗೆ ಹೋಗ್ಬೇಕಾ? ಯಾವ ಕಡೆನೋ?
ಸರಿ, ರೈಟ್ ಅಂತ ಬರ್ತೈತೆ.
ಇಕ್ಕೇರಿ ರೈಟು, ನಾವು ಹೋಗ್ತಾ ಇರೋದು ಬೇರೆ ಸ್ಟ್ರೈಟ್ ಅಲ್ವಾ?
Bengaluru ಸ್ಟ್ರೈಟ್.
ನಡ್ರಿ, ಲಾಂಚ್ ಬೇಡ ಅಂದರೆ
Bengaluru.
ಚಳಿ ಆಗಲ್ಲ ಅಂತ ನಾನು ಸ್ವೆಟರ್ ಹಾಕೋ ಬರಲಿಲ್ಲ, ಬರೀ ಜಾಕೆಟು ಮತ್ತು ಶರ್ಟ್ ಹಾಕೋ ಬಂದ್ಬಿಟ್ಟಿದ್ದೀನಿ. ನಮ್ಮ ಹತ್ರ ರೈಡಿಂಗ್ ಗೇರೇ ಇಲ್ಲ, ಅವ್ರಿಬ್ಬರ ಹತ್ರ ಇತ್ತು. ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದು, ಕೈ ಕೊಟ್ಬಿಟ್ರು ಅಮೆಝಾನ್ ಅವರು. ಒಂದು ಕೈ ಒಂದು ಕಾಲು ಕಳ್ಸಿದ್ದಾರೆ, ಇನ್ನೊಂದು ಕೈ ಇನ್ನೊಂದು ಕಾಲು ಕಳ್ಸೇ ಇಲ್ಲ. ಬಿಗಿನರ್ಸ್ಗೆ ಅವರಿಬ್ಬರು ಹಾಕೊಂಡಿರೋದು ತುಂಬ ಚೆನ್ನಾಗಿದೆ ರೈಡಿಂಗ್ ಗೇರು. ನಿಮಗೆ ಬೆಸ್ಟ್ ಸೊಲ್ಯೂಷನ್ ಇರೋದು ರೈಡಿಂಗ್ ಗೇರೇ ತಗೊಳ್ಳೋದು. ಕಾಸ್ಟ್ಲಿ ಅಂತ ಇದೆ, ಸೊ ತುಂಬ ಕಾಸ್ಟ್ಲಿನೇ ಇದೆ, ಚೀಪ್ ಅಂತೂ ಅಲ್ಲ ರೈಡಿಂಗ್ ಗೇರ್ಸು. ಬಟ್ ಯಾವುದಕ್ಕೂ ಹಾಕೊಳ್ಳೋದು ಒಳ್ಳೇದು. ದುಡ್ಡು ಮುಖ್ಯನಾ, ಜೀವ ಮುಖ್ಯನಾ, ಎಕ್ಸ್ಪೀರಿಯನ್ಸ್ ಮುಖ್ಯನಾ, ಎಲ್ಲ ನಮ್ಮ ನಮಗೆ ಬಿಟ್ಟಂಗೆ ಆಗತ್ತೆ, ನಮ್ಮ ಮೇಲೆ ಬಿಟ್ಟಿರ್ತಾರೆ. ಎಕ್ಸ್ಪೀರಿಯನ್ಸ್ ಬೇಕಾ, ದುಡ್ಡು ಬೇಕಾ, ದುಡ್ಡು ಸೇವ್ ಮಾಡ್ತೀರಾ, ರೈಡಿಂಗ್ ಗೇರ್ ಎಲ್ಲನೂ ಬೇಕು ಅಂದರೆ ಆಗಲ್ಲ. ಸೊ ಈ ಬೆಂಡ್ಗಳಲ್ಲಿ ಗಾಡಿ ಓಡಿಸೋದು ಎಷ್ಟು ಮಜಾ ಅಂತೀರಾ, ತುಂಬ ಮಜಾ ಸಿಗತ್ತೆ. ಅದಕ್ಕೆ ಬೈಕ್ನ ತೊಗೊಂಬಿಡ್ಬೇಕು ಟೈಮ್ ಇದ್ದಾಗಲೇ. ಯಾವ ಬೈಕ್ ಇಷ್ಟ ಇದೆಯೋ ತೊಗೊಬಿಡಿ, ಬಜೆಟಲ್ಲಿ ಇಟ್ಕೊಳ್ಳಿ. ನಿಮಗೆ ಆರುನೂರೈವತ್ತು ಸಿ ಸಿನೇ ಬೇಕು, ಒಂಬೈನೂರು ಸಿ ಸಿನೇ ಬೇಕು ಅಂತ ಏನಿಲ್ಲ. ನಿಮ್ಗೆ ಕಂಫರ್ಟಬಲ್ ಆಗಿರೋ ಒಂದು ಬೈಕ್ ತೊಗೊಳ್ಳಿ, ದೂರ ಟ್ರಿಪ್ ಆರಾಮಾಗಿ ಹೋಗ್ತಾ ಇರಿ. ನಾನು ಅಷ್ಟೇ ಹೇಳೋದು. ಅದೇ ಬೈಕ್ ಬೇಕು ಇದೇ ಬೈಕ್ ಬೇಕು ಅಂತ ಏನಿಲ್ಲ, ಯಾವ ಬೈಕ್ ಕೊಟ್ಟರು ಎಂಜಾಯ್ ಮಾಡ್ತೀರಾ. ಕ್ಲಾಸಿಕ್ ಗಾಡಿಗಳಲ್ಲೂ ಮಾಡ್ಬೋದು, ನಿಮಗೆ ಅಷ್ಟೇ ಇಂಟ್ರೆಸ್ಟ್ ಇರಬೇಕು ಕ್ಲಾಸಿಕ್ ಗಾಡೀಲಿ. ಯಾಕಂದರೆ ನೀವು ಅಂದ್ಕೊಂಡಷ್ಟು ಸ್ಪೀಡು ಫಾಸ್ಟ್ ಎಲ್ಲ ಹೋಗೋಕ್ಕಾಗಲ್ಲ ಗಾಡೀಲಿ. ಪಕ್ಕಾ ಕ್ರೂಸಿಂಗ್ ಎಕ್ಸ್ಪೀರಿಯನ್ಸು. ನೀವು ಸೀಟ್ನೆಲ್ಲ ಮಾಡಿಫೈ ಮಾಡಿಸಿ ಜೆಲ್ ಸೀಟ್ ಮಾಡಿಸ್ಕೊಂಡು ತೊಗೊಂಡೋದ್ರೆ ಓಕೆ. ಆದರೆ ಇನ್ನೂ ಜಾಸ್ತಿ ಕಂಫರ್ಟೇಬಲ್ ಆಗಬೇಕು ನಿಮಗೆ, ಕ್ಲಾಸಿಕ್ ಎಕ್ಸ್ಪೀರಿಯನ್ಸ್ ಏನು ಕೇರ್ ಮಾಡಲ್ಲ ನೀವು ಅಂತ ಹೇಳಿದ್ರೆ ಬೆಸ್ಟು ನಿಮಗೆ ಸ್ಕ್ರಾಂಬ್ಲರು ಅಥವಾ ಹಿಮಾಲಯನ್ ಟೈಪ್ ಬೈಕ್ಸು. ನನ್ನ ಗಾಡಿದು ಏನೋ ಸ್ಕ್ರೂನೋ ನಟ್ಟೋ ಲೂಸ್ ಆಗಿಬಿಟ್ಟಿದೆ, ಆಕ್ಸಿಲೇಟರ್ ಕೊಟ್ಟರೆ ತಟ್ಟೆ ಶಬ್ದ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಇಂಜಿನ್ದು. ಎಲ್ಲ ಒಂದು ಟ್ವೆಂಟೀಸಿಂದ ತರ್ಟೀಸ್ ಇರೋ ಹುಡುಗರಿಗೆ ಒಂದು ಮಾತ್ರ ಹೇಳ್ತೀನಿ, ನಿಮ್ಮ ಫ್ರೆಂಡ್ಸ್ ಇದ್ದರೆ ಯಾರನ್ನ ಕರ್ಕೊಂಡು ಹೊಟ್ಟೋಗ್ಬಿಡಿ. ಬೈಕ್ ರೈಡು ಎಲ್ಲ ಇದ್ದರೆ ಈ ಎಕ್ಸ್ಪೀರಿಯನ್ಸ್ ಮಾತ್ರ ಮೆಮರೀಸ್ ಆಗೋಗ್ಬಿಡುತ್ತೆ ನಿಮ್ಗಳಿಗೆ.
ಏನು ರೋಡು ಸೂಪರ್ ಆಗಿದೆ ಮಾತ್ರ ರೋಡು. ನಮ್ಮ ಗ್ರೂಪಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಿಧಾನಕ್ಕೆ ಓಡಿಸ್ತಾರೆ, ರ್ಯಾಶ್ ಡ್ರೈವಿಂಗ್ಗೆಲ್ಲ ಅಲೋನೇ ಇಲ್ಲ. ಏಯ್ಟಿ ನೈಂಟಿಗಿನ್ನ ಏನೇ ಜಾಸ್ತಿ ಹೊಡೆದ್ರು ರಿಸ್ಕೆ ಸುಮ್ಮನೆ. ಅದ್ರ ಬದಲು ನಾಲ್ಕು ದಿನ ಇನ್ನೂ ಒಂದು ಹತ್ತು ಟ್ರಿಪ್ ಹೊಡಿಬೋದು. ಅದು ಹೋಗಿ ರಿಸ್ಕ್ ತಗೊಂಡು ಆಕ್ಸಿಡೆಂಟ್ ಆಗಿ ಅವೆಲ್ಲ ಮಾಡೋದ್ಕಿಂತ. ಗೊತ್ತಾ ನಿಂಗೆ ರೋಡು? ಉಡುಪಿಗೆ ಯಾವ ಕಡೆನೋ ಮ್ಯಾಪ್ ಹಾಕೋ. ಉಡುಪಿನಾ? ಎಲ್ಲಿಗೋ ಸ್ಟ್ರೈಟ್ ಇದು ಉಡುಪಿನೇನಾ? ಏನಾಯ್ತು ಏನಾಯ್ತು? ಲೋ ಲಾಂಚ್ ಹತ್ರ ಕರ್ಕೊ ಬಂದಲ್ಲೋ ಇವನ್ ಯಾವನೋ ಮ್ಯಾಪ್ ಹಾಕ್ತೀಯಾ? ಏನೋ ಮ್ಯಾಪ್ ಹಾಕ್ತೀಯ ನೀನು? ಲಾಂಚ್ ಹತ್ರ ಕರ್ಕೊ ಬಂದಲ್ಲೋ. ಲಾಸ್ಟ್ ಟೈಮ್ ಹಿಂಗೆ ಮಾಡೆ ಮುಲ್ಲಪ್ಪನ ಬೆಟ್ಟ ಕರ್ಕೊಂಡೋಗಿದ್ದು.
ಏನ್ ಮಾಡೋದು?
ನಾನಲ್ಲ ಮ್ಯಾಪ್ ಹಾಕಿದ್ದು, ನಾನಲ್ಲ
ನಾನು ಇದ್ದಕ್ಕಿದ್ದಂಗೆ ಇಷ್ಟೊಂದು ಏರಿಯಾಕ್ ಬಂದು
ಗುರು, ನಾನು ಆಫ್ ಮಾಡಿ ಹೋಗ್ಲಿ ಗಾಡಿನಲ್ಲಿ.
ಲೋ ಹಂಗ್ ಮಾಡ್ಬಾರ್ದು ಕಣೋ, ಹಾಳಾಗೋಗುತ್ತೆ.
ಯಾರ ಇದು ನೀನೇ ಯಾರೋ ಅದು ಅಲ್ಲ ಕಣೋ, ಮ್ಯಾಪ್ ನಾನು ಕೇಳ್ತಾ ಇದ್ದೀನಿ ಸ್ಟ್ರೈಟ್ ನಡಿ ಅಂದೆ ಜೋಶಲ್ಲಿ ಉಡುಪಿ ರೋಡ ಅಂತ ಕೇಳ್ಕೊ. ನಾನಲ್ಲಿ ಉಡುಪಿ ರೋಡ ಅಂದ್ರೆ ಹೂ ಅಂತ ತಲೆ ಎಲ್ಲ ಆಡಿಸ್ತಿದ್ಯಾ?
ಏನ್ ಇಡೀ ಮಾತಾಡ್ಕೊಂಡು ಲಾಬಿಗೆ ಹೆಲ್ಪ್ ಆಗ್ಲಿ ಅಂತ ಹಿಂಗ್ ಮಾಡ್ತಾ ಇದೀರಾ?
ಯಾರು? ನಾನು ನಾನು ಏನೂ ಮಾಡಿಲ್ಲ,
ಹೇ, ಏನ್
ನಾನು ನಿಜ ನಾನು ಕರ್ಕೊಂಬಂದೆಪ್ಪ ರೂಟಲ್ಲಿ.
ಎಷ್ಟು ದೂರ ಬಂದ ಈಗ? ಎಲ್ಲಿ ಹೋಗೋದು?
ತಿರ್ಗಿಸ್ಕೊಂಡು ವಾಪಸ್ ಹೋಗ್ಬೇಕಷ್ಟೇ. ಅದು ನೋಡಲ್ಲಿ ಫುಲ್ ತುಂಬ್ಕೊಂಡ್ಬಿಟ್ಟಿದೆ ಲಾಂಚು. ಇಳಿಸ್ತೀಯಾ? ಎಷ್ಟು ಗಾಡಿಗಳಿದೆ ನೋಡು, ಕ್ರೇನ್ ಎಲ್ಲ ಐತೆ.
ಹಿಂಗ್ ಹೋದ್ರೆ ಎಲ್ಲೋಗುತ್ತೆ?
ಈ ಕಡೆ ದಾಟಿಸ್ಬಿಡ್ತಾನೆ ಆ ಕಡೆ ಪಕ್ಕದ ರೋಡ್ಗೆ.
ಹಾ,
ಒಂದು ಅರ್ಧ ಗಂಟೆ ಹೋಗ್ತಾನೆ ಆ ಕಡೆಗೆ.
ಸಾಗರ ಅಂತ ಲಾಕು.
ನನ್ನ ಫ್ರೆಂಡ್ಸ್ನ ನಂಬ್ಕೊಂಬಂದ್ರೆ ಕಪ್ಪೆ ಚಿಪ್ಪೆ ಕೈಗೆ ಕೋಲೆ ಬಸ್ಸನ್ ಥರ ತಲೆ ಅಲ್ಲಾಡ್ಸಿದ್ರು ಇಬ್ರು. ಉಡುಪಿಗೆ ರೋಡ್ ಹಾಕಿದೀರಾ ಲಾಂಚ್ ಅಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡಿದ್ರೆ ಸರ್ಪ್ರೈಸ್ ಅಟ್ಯಾಕು ಲಾಂಚು. ಆ ಓಲ್ಡ್ರಿದೆ ಮ್ಯಾಪ್ ಹಾಕೊಳ್ರು, ಆ ಓಲ್ಡ್ರಲ್ಲಿ ಮ್ಯಾಪ್ ಹಾಕೊಳ್ಳು. ನಮ್ಮ ಫ್ರೆಂಡು ಫುಲ್ಲು ಕೋಪದಲ್ಲಿದ್ದಾನೆ, ರಾಂಗ್ ಆಗಿ ಮ್ಯಾಪ್ ಹಾಕ್ಬಿಟ್ಟಿದ್ದಾನೆ ಅಂತ ಕೋಪದಲ್ಲ ಅವನೇ. ಸುಮ್ಮನೆ ಓಲ್ಡ್ರ್ ಹಾಕೊಂಡ್ ಬರ್ತಾವ್ರೆ ಇಬ್ರು. ಬೆಂಗಳೂರಿಂದ ಇವಾಗಲೇ ಫಸ್ಟ್ ಆಗ್ತಾ ಇರತ್ತಾನೆ ಆ ಓಲ್ಡ್ರಲ್ಲಿ. ನಂಬ್ಕೊಂಬಂದ್ರೆ ನೀವಿಬ್ರು ಮ್ಯಾಪ್ ಹಾಕ್ತೀರಾ ಅಂತ ಕರ್ಕೊಂಡು ಹೊಂಟೋಗ್ತೀರಾ.
ಉಡುಪಿ ಅಂತ ಹಾಕಿದ್ರೆ ಏನ್ ತೋರಿಸ್ತೈತೆ?
ನಾನು ಅದೇ ಉಡುಪಿ ಅಂತ ಹಾಕು ಅಂತ ಹೇಳಿದ್ದು, ಈ ಈ ರೋಡ್ ತೋರಿಸ್ತಾ ಇದೆಯಾ?
ನಾನು ಡೈರೆಕ್ಟ್ ಆಗಿ ಹೋಮ್ ಸ್ಟೇಗೆ ಹಾಕಿದೆ. ಇದು ತೋರಿಸ್ತಿರೋದು ಆಗುಂಬೆ ರೂಟು.
ಲೋ, ಸಾಗರದಿಂದ ಬಂದಿರೋದೇ ಇಪ್ಪತ್ತು ಕಿಲೋಮೀಟ್ರ್ ಕಣೋ ಇಲ್ಲಿಗಂಟ.
ಏ, ಇದ್ದಿದ್ದೆ one twenty nine kilometres.
One twenty nine ಇತ್ತಾ?
ಹಾ,
ತೀರ್ಥಹಳ್ಳಿ, ಆಗುಂಬೆ, ಬ್ರಹ್ಮಾವರ, ಉಡುಪಿ. ಉಡುಪಿನೂ ಸಿಗಲ್ಲ. ಹಾ, ಉಡುಪಿ ಸಿಗುತ್ತೆ.
ಹುಡ್ ಯಾವ ಮ್ಯಾಪ್?
ಕುಂದಾಪುರ ಉಡುಪಿ ಮಧ್ಯೆ ಸೇರ್ತೀವಿ. ಉಡುಪಿ ಸ್ಟಾಪು.
ಉಡುಪಿಗೆ ಒನ್ ಟ್ವೆಂಟಿ ನೈನು, ಅವ್ನು ಮಾಡಿರೋದು ಮೂವತ್ತು ಕಿಲೋಮೀಟ್ರ್ ದೂರ ರೂಮು ಅಲ್ಲಿಂದ.
ಅಲ್ಲಿಂದ ಮೂವತ್ತು ಕಿಲೋಮೀಟರ್ ಇದೆಯಾ ಉಡುಪಿಯಿಂದ?
ಹ್ಞೂ ಕಣ, ರೂಮ್ ಉಡುಪಿಲಲ್ಲ ಇರೋದು.
ಯಪ್ಪ, ನೂರ ಐವತ್ತು ಕಿಲೋಮೀಟರ್, ನೂರ ಅರವತ್ತು ಎಷ್ಟು ದೂರ ಆಯ್ತಾ? ಇವಾಗ ಎಷ್ಟೊತ್ತು ತೋರಿಸ್ತಾ ಇದೆ?
ಹಾ,
ಟೈಮ್ ಎಷ್ಟು ತೋರಿಸ್ತೈತೆ?
ತ್ರೀ ಸೆವೆನ್ಗೆ ಹೋಗ್ತೀವಿ.
ಓ,
ಕರೆಕ್ಟಾಗಿರೋದು ಹೋಗೋಣ ನಡಿ. ತಿರ್ಗಾ ರಾಂಗ್ ರೋಡಲ್ಲಿ ಬಂದು ತಿರ್ಗಾ ಅದೇ ಥರ ಲಾಸ್ಟ್ ಟೈಮ್ ಥರ ಸಿಗಾಕೊಂಡಿದ್ದೀವಿ. ನನ್ನ ಫ್ರೆಂಡ್ ತಿರ್ಗಾ ಸಿಗಾಕೊಂಡಿದ್ದಾನೆ ಟ್ರಯಂಪ್ ಗಾಡೀಲಿ ಹೋಗಿ. ಬರೀ ರಾಂಗ್ ಮ್ಯಾಪು, ಬರೀ ಎಲ್ಲ ಬರೀ ರಾಂಗ್ ಮ್ಯಾಪೇ ಆಗ್ತಾ ಇದೆ. ತಿರ್ಗಾ ಬರ್ತಾ ಇದ್ದಾನೆ, ಸಿಕ್ಕಾಕೊಂಡು ವಾಪಸ್ ಬರ್ತಾ ಇದ್ದಾನೆ. ಡಿಜಾವು ಲಾಸ್ಟ್ ಟೈಮ್ ಥರನೇ
ಗೂಗಲ್ ಮ್ಯಾಪ್ಸ್ ಏನು?
Google map.
ಓಡಿಸಿ ಓಡಿಸಿ ಫುಲ್ಲು ಸುಸ್ತಾಗ್ಬಿಡ್ತು. ಬ್ರೇಕ್ಗೆ ಅಂತ ನಿಲ್ಸಿದ್ದೀವಿ. ನಂಗೆ ಕೀ ತೆಗೆದಿರೋದೇ ಮರ್ತೋಯ್ತು. ಘಾಟಲ್ಲಿ ಎಷ್ಟು ಮಜಾ ಬರುತ್ತೋ ಅಷ್ಟೇ ಸುಸ್ತಾಗುತ್ತೆ ಗಾಡಿ ಓಡಿಸೋದು. ರೋಡೆಲ್ಲ ಚೆನ್ನಾಗಿದ್ರು ಸುಸ್ತಾಗುತ್ತೆ. ಹಲೋ, ಹೊರಡ್ಬೇಕಾದ್ರೆ ಹೆಂಗಿದ್ವಿ, ಈಗ ಹೆಂಗಾದ್ವಿ. ದಾರಿ ತಪ್ಪಿಸಿದ ಗೆಳೆಯ.
ಹಾ, ಗೂಗಲ್ ಮ್ಯಾಪ್ಸ್. ನೀನಲ್ಲಿ ಕಾಯ್ಲಿಲ್ವಲ್ಲ ಲೆಫ್ಟ್ ತಗೊಳ್ಳಿ ಅಂತಲ್ಲ, ಅದಕ್ಕೆ ಈಗ ರೂಟೇ ಫುಲ್ ಚೇಂಜ್ ಆಯ್ತು.
ಎರಡು ಸತಿ ಅನಿರುದ್ಧ, ಎರಡು ಸತಿ.
ಅಲ್ಲಿ ಕಿತ್ತೋಗ್ಬಿಟ್ಟು
ಅಲ್ಲಿ ಕರ್ವಿತ್ತು, ಹೊಟ್ಟೋದೆ ನೀನು.
ಫೋನ್ ಮಾಡ್ಬೇಕಲ್ವೇನ್ರೋ?
ಆಮೇಲೆ ಹಾಂಕ್ ಮಾಡಿ ನನ್ನ ಕೈಯೆಲ್ಲ ಹಿಂಗೆ ಅಲ್ಲಾಡಿಸ್ತಾ ಇದ್ದೀನಿ.
ಫೋನ್ ಮಾಡ್ಬೇಕಲ್ವಾ? ಫೋನ್ ಮಾಡ್ಬೇಕು ತಾನೆ.
ಎಲ್ಲಿ ಗೊತ್ತಾ, ಹೊಸ ತುಂಬಾ ಚೆನ್ನಾಯ್ತಲ್ಲ ರೋಡು, ಅದೆಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ನೀನು ಹೊರ್ಟೋಗಿದ್ದು.
ಅದೇನು ಫೋನ್ ಮಾಡಿದೆ, ನಾನು ಒಬ್ಬ ತಿರುಗಿಸ್ಕೊಂಡ್ ಬರ್ತಾ ಇದ್ದೆ, ನೀವು ಹೋಗ್ಬೋದಾಗಿತ್ತಾ?
ಆಗುಂಬೆ, ತೀರ್ಥಹಳ್ಳಿ.
ಅದೇ ಅನ್ಕೊಂಡೆ, ಆಗುಂಬೆ ತೋರಿಸ್ತಾ ಇದ್ದೆ ಇದು ತೀರ್ಥಹಳ್ಳಿ ಮತ್ತೆ.
ಇಲ್ಲಿ ನೋಡು ಫೋನ್ ಮೇಲೆ.
I think we came in the same route.
ಏನು
We are going in the same route again, isn't it?
No ಬಿಸಿನೀರು ಯಾರೋ ಹೇಳಿರೋ.
ಅವನ್ ಬರ್ತಾವನ, ಅವನ್ ಬರ್ತಾವನ?
No, ನಾನೇನು ಬರ್ತಾ ಇಲ್ಲ. ನೀವಿಬ್ಬರೇ ಹಾಕೊಂಡು ಕೂತಿದ್ದೀರ. ನಗು ಪರವಾಗಿಲ್ಲ, ಅಲ್ಲಿ ಬಿಟ್ಬಿಟ್ಟು.
ಅಯ್ಯೋ, ನಾನು ಯಾಕೋ ನಮ್ ಬೀಚ್ ಹತ್ರ ಕೊಡಿಸ್ತೀನಿ ಬಿಡಿ ಅದನ್ನ.
ಮೂರೇ ಐಟಮ್ ಅಲ್ಲ ಸರ್? ಮೂರೇ ಐಟಮ್ ಅಲ್ಲ?
ಇಲ್ಲ, ನಾಲ್ಕ.
ಇಲ್ಲ ಸರ್, ಒಂದು ಬ್ರೆಂಟ್ ಗಾರ್ಲಿಕ್ ನೂಡಲ್ಸ್, ಒಂದು ಬಾರ್ಬಿಕ್ಯೂ ಲಾಲಿಪಾಪ್.